ಲೋ ಗಿರೀಶ, ಇವತ್ ನಂದು ನಿಂದು ಅದೃಷ್ಟ ಕುಲಾಯಿಸ್ತು ಕಣೋ. ನಿಂಗೊಂದ್ ವಿಷಯ ಗೊತ್ತಾ? ಇವತ್ ನಾನು ನೀನು ಚೆನ್ನಾಗಿ ಕೇಕ್ ತಿನ್ಬಿಡ್ಬೋದು ಗೊತ್ತಾ? ಸಖತ್ ಕೇಕ್ ತಿನ್ಬೋದು. ಏನೇ ವಿಶೇಷ ಚುಪ್ಪಿ? ಅಯ್ಯೋ, ನಮ್ಮಜ್ಜಿ ಒಂದ್ ಪೀಸ್ ಹನಿ ಕೇಕ್ ತಂದ್ಕೊಡು ಅಂದ್ರೆ ಒಳ್ಳೆ ನಾಯಿ ತರ ಕೂಗುತ್ತೆ. ಇನ್ಯಾವ ಅದೃಷ್ಟ ನಮ್ದು, ದೊಡ್ಡ ಕೇಕ್ ತಿನ್ನೋ ಅದೃಷ್ಟ. ಸುಮ್ನಿರು, ನೀನ್ ಕಾಮಿಡಿ ಎಲ್ಲ ಮಾಡ್ಬೇಡ. ನಡಿ, ಎಲ್ಲಾದ್ರೂ ಹೋಗ್ ಅಲ್ಲೇ ಆಟ ಆಡೋಣ ಕಲ್ಲು ಮಣ್ಣಲ್ಲಿ. ಅಯ್ಯೋ ದಡ್ಡ, ಇವತ್ ನಮ್ಮ ಮನೇಲಿ ಬರ್ತಡೇ ಕೇಕ್ ಬರುತ್ತೆ ಗೊತ್ತಾ? ಬರ್ತಡೇ ಕೇಕ್ ನ ಜಮಾಯಿಸ್ಬಿಡ್ಬೋದು. ಯಾರ್ದೇ ಇವತ್ತು ಬರ್ತಡೇ ಚುಪ್ಪಿ? ನಿನಗೆ ಇನ್ನೂ ಗೊತ್ತಿಲ್ವಾ ಯಾರ್ ಬರ್ತಡೇ ಅಂತ? ಇವತ್ತು ಮಲ್ಲಿ ಆಂಟಿ ಬರ್ತಡೇ ಕಣಿ. ಏನು, ಮಲ್ಲಿ ಆಂಟಿ ಬರ್ತಡೇನಾ? ಕಣೋ, ಫೋನಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು. ಹ್ಯಾಪಿ ಬರ್ತಡೇ ಅಂದಿದ್ಕೆ thank you, ನನ್ನ ಬರ್ತಡೇ ನೆನ್ಪಿಟ್ಕೊಂಡು ನೀವೆಲ್ಲ ಫೋನ್ ಮಾಡಿದ್ರಲ್ಲ thank you ಅಂತ ಆಂಟಿ ಹೇಳ್ತಾ ಇದ್ರು. ಹಂಗಾಗಿ ನಂಗೆ ಗೊತ್ತಾಯ್ತು ಇವತ್ತು ಮಲ್ಲಿ ಆಂಟಿ ಬರ್ತಡೇ ಅಂದ್ರೆ ತಮಣಿ ಮಾವ ಮಲ್ಲಿ ಆಂಟಿ ಹೈಟಿನಷ್ಟೇ ದೊಡ್ಡ ಕೇಕ್ ತರ್ಸಲ್ವಾ? ಹೆಂಗು ಅವರು ಸಾವ್ಕಾರರು ಮನೆಯವರು, ದೊಡ್ಡ ದೊಡ್ಡ ಕೇಕ್ ತಿನ್ನೋದು. ಅದಕ್ಕೆ ನಂಗೂ ನಿಂಗೂ ಒಳ್ಳೆ ಅದೃಷ್ಟ ಕುಲಾಯಿಸ್ತು, ಕೇಕ್ ತಿಂದ್ ಜಮಾಯಿಸ್ಬಿಡ್ಬೋದು ಇವತ್ತು. ಏನು, ಇವತ್ತು ಮಲ್ಲಿ ಮೇಡಮ್ ಬರ್ತಡೇನಾ? ನನಗೆ ಗೊತ್ತೇ ಇರ್ಲಿಲ್ವಲ್ಲಪ್ಪ. ಸದ್ಯ ಈ ಮಕ್ಕಳಿಂದನಾದ್ರೂ ನನಗೆ ಗೊತ್ತಾಯ್ತು. ಮಲ್ಲಿ ಮೇಡಮ್ ನನಗೆ ಹೇಳೋಕ್ಕಿಂತ ಮುಂಚೆ ಇವಾಗ್ಲೇ ಹೋಗಿ ಕೇಕು ಗಿಫ್ಟು ಎಲ್ಲ ತಂದು ಬಿಡ್ತೀನಿ. ಹೌದಾ, ಒಳ್ಳೇದಾಯ್ತು ಬಿಡು. ಅವ್ರ ನೆಪದಲ್ಲಾದ್ರೂ ಒಳ್ಳೆ ಕೇಕ್ ತಿನ್ಬೋದು ನಾವು.
ಏನ್ರ ಅದು ಕೇಕು ಕೇಕು ಅಂತ ಮಾತಾಡ್ತಿದ್ದೀರಾ? ಅಜ್ಜಿ ಆ ಕೇಕ್ ತರಿಸ್ಕೊಡು, ಈ ಕೇಕ್ ತರಿಸ್ಕೊಡು ಬೇಕರಿಯಿಂದ ಅಂತ ನನ್ನ ಹತ್ರ ಬಂದ್ರೆ ನಾನಂತೂ ಕೊಡ್ಸಲ್ಲ ನೋಡಿ. ಆಮೇಲೆ ಮನೇಲಿ ಮಾಡಿರೋ ಮೊಳಕೆ ಹುಳ್ಳಿ ಕಾಳು ಸಾರು ಅನ್ನ ತಿನ್ಕೊಂಡ್ ಬಿದ್ದಿರಿ ಮನೇಲಿ. ಅಯ್ಯೋ, ನಿಮ್ಗಳಿಗೆ ಕೇಕು ತಿಂಡಿ ತರ್ಸ್ಕೊಟ್ ತರ್ಸ್ಕೊಟ್ ನನ್ನ ಜೇಬಿನ ದುಡ್ಡೆಲ್ಲ ಖಾಲಿಯಾಗೋಯ್ತು.
ಅಜ್ಜಿ, ನಿನ್ನ ಹತ್ರ ಏನ್ ಕೇಕ್ ತರಿಸ್ಕೊಡು ಅಂತ ಕೇಳಲ್ಲ. ಇವತ್ ಮನೆಗ್ ದೊಡ್ಡ ಕೇಕ್ ಬರುತ್ತಲ್ಲ, ಅದನ್ನೇ ತಿಂತೀವಿ ನಾವು.
ಏನ್ ಚುಪ್ಪಿ, ನಿಮ್ಮ ಅಪ್ಪ ತರ್ತಾನೇನೆ ದೊಡ್ಡ ಕೇಕು? ನಿಮ್ಮ ಅಪ್ಪನೇ ಅತ್ತೆ ಮಾವನ್ ಮನೆಗೆ ಬಂದು ಕುತ್ಕೊಂಡು 6-7 ತಿಂಗಳಾಯ್ತು, ವಾಪಸ್ ಹೋಗ ಯಾವುದೇ ಲಕ್ಷಣನೂ ಕಾಣಿಸ್ತಿಲ್ಲ. ಯಾಕೋ ಇಲ್ಲೇ ಪರ್ಮನೆಂಟ್ ಕುತ್ಕೊಳ್ಳೋ ತರ ಕಾಣಿಸ್ತಾವ್ರೆ. ಅದೇನೋ work from home work from home ಅಂತ ಇಲ್ಲೇ ಪರ್ಮನೆಂಟ್ ಜಾಂಡ ಊಡ್ಬಿಟ್ಟಿದೀರ ನೀವುಗಳೆಲ್ಲರೂ. ಏ, ಈಗ ನೀವು ನಿಮ್ಮ ಅಪ್ಪ ಕೇಕ್ ಬೇರೆ ತರ್ತಾನಾ?
ಅಜ್ಜಿ ಸುಮ್ನಿರು, ನಮ್ಮಪ್ಪ ಯಾಕೆ ತರುತ್ತೆ ಮಲ್ಲಿ ಆಂಟಿ ಬರ್ತಡೆಗೆ? ಮಲ್ಲಿ ಆಂಟಿ ಬರ್ತಡೆಗೆ ತಮಣಿ ಮಾವ ಕೇಕ್ ತರುತ್ತೆ, ನಾವ್ ಅದನ್ನೆಲ್ಲ ತಿಂತೀವಿ.
ಏನು, ಇವತ್ತು ಮಲ್ಲಿ ಬರ್ತಡೇನಾ?
ಕಣೆ ಅಜ್ಜಿ, ಮಲ್ಲಿ ಆಂಟಿ ಬರ್ತಡೆ ಅಂತ ಗೊತ್ತಾಯ್ತು, ಅದಕ್ಕೆ ನಾವಿಬ್ರು ಕೇಕ್ ತಿನ್ನೋ ಬಗ್ಗೆನೆ ಮಾತಾಡ್ತಿದ್ವಿ.
ಅಯ್ಯೋ ದೇವ್ರೆ, ಮಲ್ಲಿ ಬರ್ತಡೆ. ನಮ್ ತಮಣಿ ನೋಡಿದ್ರೆ ಮಲ್ಲಿ ಬರ್ತಡೆ ಬಗ್ಗೆ ಗೊತ್ತಿಲ್ದರ ಥರ ಇದಾನಲ್ಲ. ಯಾಕೋ ಅವನಿಗೆ ಮಲ್ಲಿ ಬರ್ತಡೆ ವಿಚಾರನೇ ಗೊತ್ತಿಲ್ಲ ಅನ್ಸುತ್ತೆ. ಅವನು ಏನೋ ಟೌನಿಗೆ ಗೊಬ್ಬರ ತರ್ತೀನಿ ಅಂತ ಹೋದ ಗಿಡಕ್ಕೆ ಹಾಕಕ್ಕೆ. ಇವನು ಕೇಕ್ ತರ್ತಾನ ಇಲ್ವಾ? ಅಯ್ಯೋ ಭಗವಂತ, ಈ ಸಾವುಕಾರರು ಮನೆಯವರೆಲ್ಲ ಬರ್ತಡೆ ಜೋರ್ ಜೋರಾಗಿ ಮಾಡ್ಕೊಂತಾರೆ, ಕೇಕ್ ಎಲ್ಲ ಕಟ್ ಮಾಡಿ. ನಾವು ಮಲ್ಲಿ ಬರ್ತಡೆ ಮಾಡಲಿಲ್ಲ ಅಂದ್ರೆ ಹೆಂಗೆ? ತಮಣಿ ಕೇಕ್ ತರ್ತಾನ ಇಲ್ವಾ ಅತ್ಲಾಗಿ ನಾನೇ ಹೋಗಿ ದೊಡ್ಡ ಕೇಕ್ ಆರ್ಡ್ರ್ ಮಾಡಿ ತಗೊಬಂದ್ಬಿಡ್ತೀನಿ. ಆಮೇಲೆ ತಮಣಿ ಕೊಟ್ಟು ಕಳಿಸ್ತಾ ಅಂತ ಹೇಳ್ತೀನಿ.
ಅಜ್ಜಿಗ್ ವಿಚಾರ ಹೇಳಿದ್ ಒಳ್ಳೇದೇ ಆಯ್ತು. ಅಜ್ಜಿ ಕೇಕ್ ತರಕ್ ಹೋಯ್ತು. ಇವತ್ತಂತೂ ಕೇಕ್ ಮಿಸ್ಸೇ ಆಗಲ್ಲ, ನೋಡ್ತಿರು, ಒಳ್ಳೆ ಕೇಕ್ ತಿನ್ಬೋದು.
ಸ್ವಲ್ಪ ಸಮಯದ ನಂತರ. ಓ ಮೈ ಗಾಡ್, ನನಗಂತೂ ಬಿಲೀವೇ ಮಾಡಕ್ಕಾಗ್ತಿಲ್ಲ. ನನಗೆ ಗೊತ್ತಾಗ್ದಲೆ ಎಲ್ಲರೂ ನನಗೋಸ್ಕರ ಎರಡೆರಡು ಬರ್ಡೇ ಕೇಕ್ ತಂದೀರಾ. ಯಾರೆಲ್ಲ ಈ ಎರಡು ಬರ್ಡೇ ಕೇಕ್ ತಂದಿದ್ದು? ತಮಣಿ, ನೀನು ಕೇಕ್ ತಂದೇನೋ?
ಕಣೆ ಅಮ್ಮ, ಮಲ್ಲಿ ಮೇಡಮ್ ಅವ್ರದ್ದು ಬರ್ತಡೇ ಅಂತ ಗೊತ್ತಾಯ್ತಾ, ಅದಕ್ಕೇನೆ ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ನಾನ್ ಟೌನ್ ಕಡೆಗೆ ಹೋಗಿದ್ದೆ, ಒಳ್ಳೆ ಕೇಕ್ ತರೋಣ ಅಂತ. ಇನ್ನೊಂದ್ ಕೇಕ್ ಯಾರೇ ಅಮ್ಮ ತಂದಿದ್ದು?
ಅಯ್ಯೋ ನಿನ್ನ, ಅಲ್ಲ ಕಣ ತಮಣಿ, ನೀನು ಮಾರ್ಕೆಟಿಗೆ ಅಂತ ಹೊರಟೆ ಗೊಬ್ಬರ ತರಕ್ಕೆ ಅಂತ. ನೀನ್ ಅತ್ಲಾಗಿ ಮಲ್ಲಿ ಬರ್ತಡೆ ನೆನಪೇ ಇಲ್ವೇನೋ, ನಿನಗೆ ಕೇಕ್ ತರ ಜ್ಞಾನ ಇಲ್ವೇನೋ ಅಂದ್ಬಿಟ್ಟು ನಾನೇ ಅತ್ಲಾಗಿ ನಿನ್ ಬದ್ಲಿಗೆ ಟೌನ್ ಕಡೆಗೆ ಹೋಗಿ ಒಂದು ದೊಡ್ಡ ಕೇಕ್ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಅಲ್ಲೇ ನಿಂತ್ಕೊಂಡು ಮಾಡಿಸಿ ತಗೊಬಂದೆ ಕಣ. ಪಾಪ ಮಲ್ಲಿ ಬೇಜಾರ್ ಮಾಡ್ಕೋಬಾರ್ದು ಬರ್ತಡೆ ದಿನ ಅನ್ಬಿಟ್ಟು.
ಅಯ್ಯೋ ದೇವ್ರೇ, ನಮ್ ಬರ್ತಡೇ ಯಾರಿಗೂ ನೆನಪೇ ಇರಲ್ಲ. ಒಂದು ಸಣ್ಣ ಒಂದ್ ಕಪ್ ಕೇಕ್ ಕೂಡ ಯಾರು ತಂದ್ಕೊಡಲ್ಲ. ನೋಡಿದ್ರೆ ಮಲ್ಲಿ ಬರ್ತಡೆಗೆ ಎರಡೆರಡು ಕೇಕ್ ತಂದಿದ್ದಾರೆ. ಇರ್ಲಿ ಬಿಡೆ ಅಮ್ಮ, ಎರಡು ಕೇಕ್ನ ಮಲ್ಲಿ ಮೇಡಮ್ ಕಟ್ ಮಾಡ್ಲಿ, ತುಂಬಾ ಖುಷಿ ಆಗ್ತಾರೆ.
ಮಲ್ಲಿ ಯಾವತ್ತೂ ಕೂಡ ಅವಳ ಬರ್ಡೇ ದಿನ ಎರಡು ಕೇಕ್ ಕಟ್ ಮಾಡಿರ್ಲಿಲ್ಲ. ನಿಮ್ಗಳ ಪ್ರೀತಿಯಿಂದ ಎರಡೆರಡು ಕೇಕ್ ಕಟ್ ಮಾಡ್ತಾಳೆ ಅವಳು ಇವತ್ತು. ನಮ್ಮ ಮಲ್ಲಿ ಅಂತೂ ತುಂಬಾ ಖುಷಿಯಾಗಿರ್ತಾಳೆ ಇಲ್ಲಿ. ಅಲ್ಲಿ ಹೋಗಮ್ಮ, ಕೇಕ್ ಕಟ್ ಮಾಡು. ನನಗಂತೂ ತುಂಬಾ ಖುಷಿ ಆಗ್ತಿದೆ. ನೀವೆಲ್ಲ ನನ್ನ ಬರ್ತಡೇ ನೆನ್ಪಿಟ್ಕೊಂಡು ತಮಣಿ ತಂದಿರಲ್ಲ ಅಂತ ಅತ್ತೆ ಕೇಕ್ ತಂದಿದ್ದಾರೆ. ತಮಣಿ ನಾನ್ ಬೇಜಾರ್ ಮಾಡ್ಕೊಂಬಾರ್ದು ಅಂತ ಟೌನಿಗೆ ಹೋಗಿ ಕೇಕ್ ತಂದಿದ್ದಾರೆ. ಯಪ್ಪ, ಇವತ್ತಂತೂ ನಂಗಂತೂ ತುಂಬಾ ಸ್ಪೆಷಲ್ ಬರ್ತಡೇ. ಇವತ್ತು ಎರಡು ಕೇಕ್ನ ಕಟ್ ಮಾಡಿ ನಾವೆಲ್ಲರೂ ತಿನ್ನೋಣ. ಅಯ್ಯೋ, ಹೋಗ್ಲಿ ಎತ್ಲಾಗಿ ಎರಡು ಕೇಕ್ ಕಟ್ ಮಾಡಮ್ಮ, ನೀನ್ ಖುಷಿಯಾಗಿದ್ರೆ ಸಾಕು. ನಮ್ಮ ತಮಣಿ ಒಂಚೂರು ನಂಗೆ ಒಂಚೂರು ಮುಂಚೆ ಹೇಳಿದ್ರೆ ನಾನೇನ್ ಕೇಕೆ ತರ್ತಿರ್ಲಿಲ್ಲ. ಸುಮ್ಮನೆ ದುಡ್ಡು ದಂಡ ಆಯ್ತು. ಏನ್ ಮಾಡೋದು, ಅಕ್ಕಪಕ್ಕದ ಜನಗಳಿಗೆಲ್ಲ ಹಂಚಿದ್ರಾಯ್ತು ಕೇಕನ್ನ. ಅಯ್ಯೋ, ಏನಿದು? ಯಾರೋ ಒಬ್ರು ತಂದಿರೋ ಕೇಕು ಹ್ಯಾಪಿ ಬರ್ಡೇ ಅಂತ ಇಲ್ಲ, ಹ್ಯಾಪಿ ನ್ಯೂ ಇಯರ್ ಅಂತ ಇದೆ. ಅಯ್ಯೋ ದೇವ್ರೇ, ಈ ಕಪ್ಪು ಬಣ್ಣದ್ದು ನಾನೇ ತಂದಿದ್ದು ಕೇಕು. ಹ್ಯಾಪಿ ಬರ್ತಡೇ ಅಂತ ಹಾಕು ಅಂದ್ರೆ ಅವಯ್ಯ ಹ್ಯಾಪಿ ನ್ಯೂ ಇಯರ್ ಅಂತ ಹಾಕ್ಬಿಟ್ಟೈತಲ್ಲ. ಅತ್ತೆ, ನೀವು ಹ್ಯಾಪಿ ನ್ಯೂ ಇಯರ್ ಅಂತ ಬರ್ಸಿದ್ರು ಓಕೆ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಬರ್ಸಿದ್ರು ಕೂಡ ಓಕೆ. ನೀವು ಪ್ರೀತಿಯಿಂದ ನನ್ನ ಬರ್ತಡೇಲಿ ಕೇಕ್ ತಂದಿದ್ದೀರಲ್ಲ, ಅದೇ ನನಗೆ ಖುಷಿ ಅತ್ತೆ.
ಗಿರೀಶ, ನಾವಿಬ್ರು ಹೊಡೆದ್ವಿ ಕಣೋ ಚಾನ್ಸ್. ಎಂತ ದೊಡ್ಡ ಕೇಕ್ ನೋಡು, ಅದ್ರಲ್ಲಿ ಹುಡುಗಿ ಚಿತ್ರ ಎಲ್ಲ ಇದೆ, ಲಾಲಿಪಾಪ್ ಇದೆ. ನಾನು ನೀನು ಜಮಾಯಿಸ್ಬಿಡೋಣ. ಈ ಕಡೆ ದೊಡ್ಡ ಕೇಕು, ಆ ಕಡೆ ಹ್ಯಾಪಿ ನ್ಯೂ ಇಯರ್ ಅಂತ ಬರ್ಸಿರೋ ಬ್ಲಾಕ್ ಕಲರ್ ಚಾಕ್ಲೇಟ್ ಕೇಕು, ಎರಡನ್ನು ತಿಂದು ಮಜ್ಜಾ ಉಡಾಯಿಸ್ಬಿಡೋಣ ಕಣೋ. ಅಕ್ಕಪಕ್ಕದವ್ರಿಗೆ ಯಾರಿಗೂ ಕೊಡೋದ್ ಬೇಡ, ನಾವೇ ಫ್ರಿಜ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ತಿನ್ಬಿಡೋಣ. <laughs> ಈ ಮಕ್ಕಳಿಗಂತೂ ತಿನ್ನೋದೇ ಖುಷಿ. ಬನ್ನಿ ಮಲ್ಲಿ ಮೇಡಮ್, ನೀವು ಕೇಕ್ ಕಟ್ ಮಾಡಿ.
Happy birthday to you, happy birthday to you.
Happy birthday, happy birthday, happy birthday Malli aunty.
Tamani, ಇವಾಗ ನೀವಿಬ್ರು ಕೈ ಜೋಡಿಸಿ ಕೇಕ್ ಕಟ್ ಮಾಡಿ. ನೋಡಿದ್ರಲ್ಲ ಮರ್ರೆ, ಹ್ಯಾಪಿ ಬರ್ತಡೇ ಅಂತ ಕೇಕಲ್ಲಿ ಬರ್ಸ್ಕೊ ಬರೋದ್ ಬಿಟ್ಟು ನಾನೊಬ್ಳು ಕಂಗ್ಳಿ ಹ್ಯಾಪಿ ನ್ಯೂ ಇಯರ್ ಅಂತ ಬರ್ಸ್ಕೊ ಬಂದ್ಬಿಟ್ಟಿದೀನಿ. ಏನೋ ಮಿಸ್ಟೇಕ್ ಆಗ್ಬಿಡ್ತು ಬಿಡಿ. ಪ್ರೀತಿಯಿಂದ ಅವಳಿಗೋಸ್ಕರ ಕೇಕ್ ತಂದಿದ್ದೀನಲ್ಲ, ಅಷ್ಟೇ ಸಾಕು. ತಮಣಿ, ಕೇಕ್ ಏನೋ ತಂದಿದೀಯಾ? ಗಿಫ್ಟ್ ಏನಾದ್ರು ತಂದಿದೀಯೇನೋ ಮಲ್ಲಿಗೋಸ್ಕರ?
ಮಲ್ಲಿ ಮೇಡಮ್ಗೋಸ್ಕರ ಒಂದು ಗಿಫ್ಟ್ ರೆಡಿ ಮಾಡಿದೀನಿ. ಆದ್ರೆ ಮಲ್ಲಿ ಮೇಡಮ್ ನಾನು ಇವತ್ತು ಹೊರಗಡೆ ಡಿನ್ನರಿಗೆ ಹೋಗ್ತಾ ಇದೀವಿ, ಹೊರಗಡೆ ಊಟಕ್ಕೆ ಹೋಗ್ತೀವಿ. ಅಲ್ಲಿ ಮಲ್ಲಿ ಮೇಡಮ್ಗೆ ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ.
ಓ, ಡೇಟಿಗೆ ಹೋಗ್ತೀರಾ ಅಂತ ಆಯ್ತು ಇಬ್ರುವೇ ಮದ್ವೆ ಆಗಿರೋರು. ಒಳ್ಳೇದು, ಇಬ್ರು ಖುಷಿಯಿಂದ ಹೊರಗಡೆ ಡಿನ್ನರಿಗೆ ಹೋಗಿ ಬನ್ನಿ.
ನಾನು ಬರ್ತೀನಿ ಇವ್ರುಗಳ ಜೊತೆ ಡಿನ್ನರಿಗೆ, ನಾನು ಹೋಗ್ತೀನಿ.
ಪಿಂಕಿ, ನೀನ್ ಹೋದ್ರೆ ಇವತ್ತು ತುಳ್ದೇ ಹಾಕ್ತೀನಿ ಕಣೆ. ಇವ್ರಗಳ ಜೊತೆ ಕಬಾಬ್ ಮೇ ಹಡ್ಡಿ ತರ ಹೋದ್ರೆ ತುಳ್ದಾಕ್ತೀನಿ ನೋಡ್ತಿರು. ನೀನು ನಾ ರೂಮ್ ಒಳಗಡೆ ಕೂಡಾಕ್ತೀನಿ. ಇವತ್ತು ಇವರಿಬ್ರು ಪಾಪ ಮಲ್ಲಿ ಬರ್ತಡೇ ವಿಶೇಷಕ್ಕೆ ಡಿನ್ನರಿಗೆ ಅಂತ ಹೋಗ್ಬಿಟ್ಟು ಬರ್ಲಿ. ನೀನ್ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡ ಕಣೆ.
ಅಮ್ಮ, ನಾವು ಕದ್ದು ಮುಚ್ಚಿ ಕಾರ್ ಹತ್ಕೊಂಡು ಹೋಗ್ತೀವಿ ಬಿಡು, ಟೆನ್ಷನ್ ಮಾಡ್ಕೋಬೇಡ. ಇವಾಗ ಮಲ್ಲಿ ಮೇಡಮ್ ಕೇಕ್ ಕಟ್ ಮಾಡ್ತಾರೆ, ಸುಮ್ಮನಿರಿ, ಇಲ್ಲೇ ಜಗಳ ಶುರು ಮಾಡ್ಕೋಬೇಡಿ.
ನೋಡಿದ್ರಲ್ಲ ಮರ್ರೆ, ಮಲ್ಲಿ ಬರ್ತಡೆ ಯಾರಿಗೂ ಗೊತ್ತಾಗ್ದಲೆ ಹೆಂಗ್ ಹೆಂಗ್ ಸರ್ಪ್ರೈಸ್ ಆಗಿ ಕೇಕ್ ಎಲ್ಲ ತಂದ್ಬಿಟ್ಟು ಹೆಂಗ್ ಸೆಲೆಬ್ರೇಷನ್ ಮಾಡ್ತಿದೀವಿ ಅಂತ. ಇವತ್ತು ಒಳ್ಳೆ ಬಾಡೂಟ ಮಾಡ್ಕೊಂಡು ತಿನ್ಬಿಡ್ತೀವಿ ಮಲ್ಲಿದು ಬರ್ತಡೆ ಪ್ರಯುಕ್ತ. ಕುರಿ ಕುಯ್ಯದ ಕೋಳಿ ಕುಯ್ಯದ ಎಂತ ಮಾಡೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇವರಿಬ್ರು ರಾತ್ರಿ ಬೇರೆ ಕಡೆ ಹೋಟ್ಲಿಗೆ ಊಟಕ್ಕೆ ಹೋಗ್ತಾರೆ, ಊಟ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ನಾವೆಲ್ಲ ಮನೇಲಿರೋರು ಒಳ್ಳೆ ಬಾಡೂಟ ಮಾಡ್ಕೊಂಡು ಒಂದು ಕಡುಬು ಮಾಡ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತೀವಿ ಆಯ್ತಾ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ತಂದಿರೋದು ಚಾಕ್ಲೇಟ್ ಕೇಕು, ತಮಣಿ ತಂದಿರೋದು ಅದೆಂಥದ್ದು ಬ್ಲೂಬೆರಿ ಕೇಕ್ ಅಂತೆ. ನಿಮಗೆ ಯಾವ ಕೇಕ್ ಇಷ್ಟ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ. ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Thank you.